Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತು ಏನೇನೆಲ್ಲ ಆಗುತ್ತಂತ ನೋಡ್ಕೊಂಬರೋಣಂತ. ಮತ್ತು
ನಾವು ರೆಡಿ ಅದಾಗಿ ಬಂದು ನಿಂದಿರ್ಬೇಕಂತಂದ್ರೆ ಬಸ್ ಸ್ಟಾಪಿಗೆ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ರೀ. 8 ಗಂಟೆ, 8:30 ಏನೋ ಆಗಿತ್ತು ಬಂದು ನಿಂದಿರ್ಬೇಕಾರೆ. ಅಷ್ಟಾದರೂ ನಾವು ಲೇಟನ ಆತಲ್ಲಿ ಇದಕ್ಕೆ. ಯಾಕಂದ್ರೆ ಟ್ರಾಫಿಕ್ ಅದು ಭಾಳ ಇರ್ತದೆ, ಹೇಳೋ ಹಂಗೆ ಇಲ್ಲ. ಒಂದೆರಡು ಬಸ್ ಹಂಗೆ ತುಂಬ ತುಂಬ ಹೋದವು. ಆದರೂ ಮತ್ತು ಅವೆಲ್ಲ ಬಿಟ್ಟು ಲಾಸ್ಟ್ನೇದು ಒಂದು ಬಸ್ ಇತ್ತು ರಶ್, ಆದ್ರೆ ಸ್ವಲ್ಪ ಕಡಿಮೆ ಇತ್ತು ರಶ್ ಅದ್ರೊಳಗೆ. ಹಂಗೆ ಅಲ್ಲಿ ಅದು ಬಸ್ಸಿಗೆ ಹತ್ಕೊಂಡು ಕಂಪ್ನಿಗೆ ಹೋದ್ವಿ. ಕಂಪ್ನಿ ಒಳಗೆಲ್ಲ ಇಂಟರ್ವ್ಯೂ ಅದು ಮುಗೀತು. ಅದಾದಮೇಲೆ ಒಂದು ಸ್ವಲ್ಪ ರೆಸ್ಟ್ ಅದು ತೊಗೊಂಡು, ಮಧ್ಯಾಹ್ನ ಮೇಲೆ ಊಟ ಅದು ಮಾಡಿ ರೆಸ್ಟ್ ಅದು ತೊಗೊಂಡು, ಆಮೇಲೆ ಸಂಜೆ ಮುಂದೆ ಈವ್ನಿಂಗ್ ಒಂದು ಸ್ವಲ್ಪ ಹೊರಗೆ ಅದು ಅಡ್ಡಾಡಿ ಬಂದ್ರಾತು. ಮತ್ತು ಬೆಂಗಳೂರದ್ದು ಸಮೀಪ ಏನೇನು ಅದಾವಲ್ಲ ಅವನ್ನೆಲ್ಲ ನೋಡ್ಕೊಂಬಂದ್ರಾತಂತಂದು ಹೊರಗೆ ಬಂದ್ವಿ. ಹೊರಗೆ ಬಂದು ಅದಾದಮೇಲೆ ನಾವು ಒಂದು ಸ್ವಲ್ಪ ಬೆಂಗಳೂರು ಬಿಟ್ಟು ಒಂದು ಸ್ವಲ್ಪ ದೂರ ಇದ್ವಿ, ಅಂದ್ರೆ ನೆಲಮಂಗ್ಲ ಹತ್ತಿರ ಇದ್ವಿ. ಏಯ್ತ್ ಮೈಲ್ ಒಳಗಿದ್ವಿ. ಹೀಗಾಗಿ ಒಂದು ಸ್ವಲ್ಪ ಹೋಗ್ಬೇಕಂತಂದ್ರೆ ನಮಗೆ ಮೆಟ್ರೋದೇನು ಸಮೀಪ ಇದ್ದಿದ್ದಿಲ್ಲ. ಮತ್ತು ಅದಕ್ಕೆ ಕ್ಯಾಬ್ ಮಾಡಿಕೊಂಡು ಕ್ಯಾಬಿಂತ್ರ ಹೋಗಿ, ಆಮೇಲೆ ಅಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋಗಿ, ಅಲ್ಲಿದಿಂತ್ರ ನಾವು ಮೆಟ್ರೋ ಕ್ಯಾಚ್ ಮಾಡಬೇಕಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗತ್ತಂತಂದು ಒಂದು ಸ್ವಲ್ಪ ಲಘುನ ಬಿಟ್ರಾತು. ಮತ್ತು ಎಷ್ಟಕ್ಕೂ ನಮ್ದು ಬಸ್ಸಿನ ಟೈಮಿಂಗು ಒಂದು ಸ್ವಲ್ಪ ಲೇಟೇ ಇತ್ತು. ಅದಕ್ಕೆ ಸುಮ್ಮ ಕೂತು ಏನು ಮಾಡೋನು, ಒಂದು ಸ್ವಲ್ಪ ಅಡ್ಡಾಡಿದ್ರೆ ಒಂದು ಸ್ವಲ್ಪ ಅಡ್ಡಾಡಿ ಬಂದಂಗೆ ಆಗುತ್ತೆ, ಮತ್ತು ಏನರ ನೋಡಿ ಬಂದಂಗೆ ಆಗುತ್ತೆ ಅಂತಂದು. ಅದ್ರಾಗ ನಾನು ಹೋಗಿದ್ದು ಇದು ಒಂದು ಐದಾರು ಸಲ ಇರ್ಬೋದು. ಅದ್ರಾಗ ನಾ ಅಲ್ಲಿ ಮಾಲ್ ಅದೇನು ಭಾಳ ಅಡ್ಡಾಡಿದ್ದೇ ಇಲ್ಲ. ಅದಕ್ಕೆ ನಾನು ನೋಡಿದ್ದೂ ಇಲ್ಲ ಓರಿಯನ್ ಮಾಲ್ ಅದು. ಅದಕ್ಕೆ ಒಂದು ಸ್ವಲ್ಪ ಓರಿಯನ್ ಮಾಲಿಗೆ ಅದು ಹೋಗಿ ಬಂದ್ರಾತು. ಮತ್ತು ಹಂಗೆ ಒಂದು ಸ್ವಲ್ಪ ಹೊರಗೆ ಅದು ಅಡ್ಡಾಡಿ ಏನರ ತೊಗೋಬೇಕು, ತಿನ್ನಬೇಕು ಅನ್ನಿಸ್ತಂದ್ರೆ ತಿಂದು ಬಂದ್ರಾತು ಅಂತಂದು ಹೊರಗೆ ಹೋಗಿದ್ವಿ. ಅದಾದಮೇಲೆ ಒಂದು ಸ್ವಲ್ಪ ಮತ್ತು ನಮ್ಮ ಬಸ್ಸಿನ ಟೈಮಿಂಗ್ ಆಯ್ತು. ಮತ್ತು ನಾವಿನ್ನೂ ರೂಮ್ ಚೆಕ್ಔಟ್ ಮಾಡಿದ್ದಿಲ್ಲ. ಅದಕ್ಕೆ ಲಘು ಹೋದ್ವಿ. ಲಘು ಅಂತಂದ್ರೆ ಒಂದು 10 ಗಂಟೆ ಆಗಿತ್ತು ನಾವು ರೂಮಿಗೆ ಅದು ಹೋಗ್ಬೇಕಾರೆ. ಮತ್ತು ರೂಮ್ ಒಳಗೂ ಭಾಳ ಹೊತ್ತನ ನಿಂದಿರಲಿಲ್ಲ. ಯಾಕಂತಂದ್ರೆ ನಮ್ಮದು ಬಸ್ಸಿನ ಟೈಮಿಂಗ್ ಲೇಟಾಗಿದ್ರೂ ಮತ್ತು ಯಾವ ವೆಹಿಕಲ್ಸ್ ಅದು ಅಡ್ಡಾಡ್ತಿರಂಗಿಲ್ಲ, ಮತ್ತು ಹುಡುಗ್ಯಾರಷ್ಟು ಆಗ್ತೀವಿ ಅಂತಂದು ನಾವು ಲಘುನ ಹೋಗಿ, ಅಂದ್ರೆ ನಮ್ದು ಪೀಣ್ಯ ಕಡೆ ಐತ್ರಿ, ನಾವು ಇದ್ದಿದ್ದು ಏಯ್ತ್ ಮೈಲ್. ಹೀಗಾಗಿ ಒಂದು ಸ್ವಲ್ಪ ಕ್ಯಾಬ್ ಒಳಗೆ ಹೋಗೋದಕ್ಕೆ ಅಷ್ಟೊತ್ತನ ಆಗತ್ತಂತಂದು ಲಘುನ ಹೋದ್ವಿ ರೂಮ್ ಚೆಕ್ಔಟ್ ಮಾಡಿ. ಅಷ್ಟಾದರೂ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಹೋಗಿಂದ ನಿಂತ ಬಿಟ್ಟಿದ್ವಿ. ಒಂದು ಅರ್ಧ ತಾಸು, ಒನ್ ಅವರ್ ಏನೋ ನಿಂತ್ವಿ ನಾವು. ಯಾಕಂತಂದ್ರೆ ಬಸ್ ಎಲ್ಲ ಟ್ರಾಫಿಕ್ ಅದು ದಾಟಿ ಬರಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗೇ ಬಿಡ್ತದೆ. 12 ಗಂಟೆಗೇನೋ 11:45ಕ್ಕೆ ಬಂತು ಬಸ್ಸು. ಆಮೇಲೆ ಬಸ್ಸಿಗೆ ಬಂದು ನಮ್ಮ ಊರಿಗೆ ಬಂದ್ವಿ. ಅದಾದಮೇಲೆ ಈವ್ನಿಂಗ್ ಪೇಜಾವರ ಶ್ರೀಗಳು ಬಂದಿದ್ರು ಅಂತಂದು ಶೋಭಾಯಾತ್ರೆ ಇತ್ತು. ಅದಕ್ಕೆ ಅಂದ್ರೇನು ಒಂದು ಸ್ವಲ್ಪ ಮೆರವಣಿಗೆನ ಮಠದ ಹತ್ರ ಬರ್ಲಿಕತ್ತಿತ್ತು ರೀ. ಆವಾಗ ಹೋದ್ವಿ. ಆವಾಗ ಒಂದು ಸ್ವಲ್ಪ ಲೇಟ್ ಆತು ಮನೆ ಒಳಗೆಲ್ಲ ರೆಡಿ ಅದಾಗೋದು. ಆಮೇಲೆ ಮೆರವಣಿಗೆ ಅದು ಮುಗಿಸ್ಕೊಂಬಂದು ಆವಾಗ ಟೈಮ್ ಇದ್ದಿದ್ದಿಲ್ಲ ಅಂತ ಲಾಗ್ ಏನು ಕಂಟಿನ್ಯೂ ಮಾಡಲಿ. ನೆಕ್ಸ್ಟ್ ಡೇ ಈವ್ನಿಂಗ್ ಡಿಮಾರ್ಟಿಗೆ ಹೋಗಿದ್ವಿ.
ಈಗ ಇದು ವಾಷಿಂಗ್ ಮಿಷನ್ಗೆ ಹಾಕು ಲಿಕ್ವಿಡ್ಡು. ಮತ್ತು ಇದೊಂದು ಟಾಪ್ ಚಂದ ಅನ್ನಿಸ್ತಂತಂದು ಇದೊಂದು ಟಾಪ್ ತೊಗೊಂಡೀನಿ. ಇದು ಬಿಲ್. ಇದು ಒಂದು ಕೋಮ್ ತೊಗೊಂಡೀನಿ. ಮತ್ತು ಒಂದು ಬಾಡಿ ವಾಶ್, ಸಕ್ರೆ ಮತ್ತು ಇವು ಕ್ಲಚ್ ತೊಗೊಂಡೀನಿ ರೀ. ಇವು ಅದ್ರಾಗ ಇವು ಇಷ್ಟು ಇವೆಲ್ಲ ಅವ್ರು ಇದು ಮಾಡಿ ಕೊಟ್ಟಿದ್ರು, ನಾವು ಈಗ ತೆಗೆದು. ಆಮೇಲೆ ಸಾಬುದಾನಿ ಮತ್ತು ಟಿಶ್ಯೂ, ಶಾಂಪೂ ಮತ್ತು powder. Tissue buy one get one ಇತ್ತು ರೀ. ಮತ್ತು ಕೊಬ್ಬರಿ ಎಣ್ಣೆನೂ ಬೈ ಒನ್ ಗೆಟ್ ಒನ್ ಇತ್ತು. ಸೊ ಕೊಬ್ಬರಿ ಎಣ್ಣೆನೂ ಬೈ ಒನ್ ಗೆಟ್ ಒನ್ ಇದ್ದಿದ್ದು ತೊಗೊಂಡಿವಿ. ಮತ್ತು ಪ್ಯಾಂಟ್, ಎರಡು ಪ್ಯಾಂಟ್ ತೊಗೊಂಡಿವಿ ನಾವು. ಒಂದು ನಮ್ಮ ತಂಗಿದು, ಒಂದು ನಂದು. ಇವೆರಡ್ರಾಗ ಯಾವ್ದು ನಮ್ಮ ತಂಗಿದು, ಯಾವ್ದು ನಂದು ಅಂತ ಕಮೆಂಟ್ ಮಾಡಿರಿ. ಮತ್ತು ಪಿಲ್ಲೋ ಕವರ್ಸ್ ರೀ ಇವು, ಪಿಲ್ಲೋ ಕವರ್ಸು ಸರಿ. ಮತ್ತು ಇದು ಪಿಲ್ಲೋ ರೀ. ಇವೆರಡು ಪಿಲ್ಲೋ ತೊಗೊಂಡಿವಿ. ನಮ್ಮ ಮನೆ ಒಳಗೆ ಇದ್ದಿದ್ದ ಪಿಲ್ಲೋ ಎಲ್ಲ ಹಾಳಾಗಿತ್ತು ಅಂತಂದು ಇದನ್ನು ತೊಗೊಂಡಿನಿ. ಮತ್ತು ಸರಿ, ಏ ಹಾಂ, ಇಲ್ಲಿ ನೋಡ್ರಿ, ಇದೊಂದು ಬ್ಲ್ಯಾಂಕೆಟ್ ತೊಗೊಂಡಿವಿ. ಮತ್ತು ಇದು ಟವಲ್. ಮತ್ತು ಒಂದು ಎಕ್ಸ್ಟ್ರಾ ಇರಲಿ ಅಂತಂದು ಇದನ್ನು ತೊಗೊಂಡಿವಿ. ಮತ್ತು ಇದನ್ನು ತೊಗೊಂಡಿವಿ, ಏನಿದು, ರಬ್ಬರ್ ಬ್ಯಾಂಡ್, ರಬ್ಬರ್ ಬ್ಯಾಂಡ್ ತೊಗೊಂಡಿವಿ. ಮತ್ತು
ಏನಿದು ಅಂತ ಕೇಳ್ತಾವ ನೋಡ್ರಿ ಗೈಸ್.
ಒಂದು ಟೂತ್ ಬ್ರಷ್ ತೊಗೊಂಡೀವಿ ರೀ. ಇಷ್ಟ. ಉಳ್ಕಿದ್ದು ಒಂದಿಷ್ಟು ನಮ್ಮ ಪರ್ಸ್ನಲ್ ಐಟಮ್ಸ್ ಇದ್ದು, ಅವ್ನ ತೊಗೊಂಡ್ವಿ. ನಮ್ಮ D Mart shopping ಅಲ್ಲದ ನೋಡ್ರಿ.
ಗೈಸ್, ಇದೊಂದು.
ಹ್ಞೂ, ಅವೆಲ್ಲ ಹೇಳೀನಿ. ನಮಗೆ ಬೈ ಒನ್ ಗೆಟ್ ಒನ್ ಒಳಗೆ ಬಂದಿದ್ದಂತಂದ್ರೆ ಇದು ಒಂದು ರೀ, ಮತ್ತು ಇದು ಒಂದು, ಇದು ಒಂದು, ಇದು ಟಿಶ್ಯೂ. ಟಿಶ್ಯೂನು ಬೈ ಒನ್ ಗೆಟ್ ಒನ್ ಒಳಗೆ ಬಂದಾವೆ ರೀ ಇವೆಲ್ಲ.